24, 2025, ತರಗತಿ 6ರಿಂದ 8ನೇ ತರಗತಿ, ದಿನಾಂಕ 7/3/2025. 1ನೇ ವಾರ, ವಿಷಯ ಸಾಮಾಜಿಕ ಸಾಮರಸ್ಯ, ವಾರ ಶುಕ್ರವಾರ. ಚಟುವಟಿಕೆ ಕುತೂಹಲ ಪ್ರವೃತ್ತಿ ಮೂಡಿಸುವುದು ಅಥವಾ ಬೆಳೆಸುವುದು. ಮಾಹಿತಿ ಶಿಕ್ಷಕರ ಹೆಸರು ಶ್ರೀಮತಿ MADIVALAMMANadagoud. ಇನ್ನು ನಮಗೆ ಕುತೂಹಲ ಪ್ರವೃತ್ತಿ ಮೂಡಿಸುವಂತ ಒಂದು ವಿಷಯದ ಬಗ್ಗೆ ಮೂರು ತಂಡಗಳಿಗೆ ಕೊಟ್ಟಿದ್ರು. ಅದ್ರಾಗ ನಮ್ದು ಎರಡನೇ ತಂಡ. ಅದರ ಬಗ್ಗೆ ಕುತೂಹಲ ಅಂದರೆ ಏನನ್ನಾದರೂ ತಿಳಿದುಕೊಳ್ಳಲು ಅಥವಾ ಕಲಿಯುವ ಬಲವಾದ ಬಯಕೆ. ನಾವೇನಾದರೂ ಒಂದು ಮುಂದೆ ಏನಾಗುತ್ತಾ ಅನ್ನೋದ್ರ ಒಂದು ಇರುತ್ತಲ್ಲ, ಏನು ಕುತೂಹಲ, ಏನಾಗ್ಬೋದು, ನಾಳೆಗೆ ಏನು ಬರಿಬೋದು, ನಾವೇನು ಮಾಡ್ಬೋದು ಅನ್ನೋದೊಂದು ಇರುತ್ತಲ್ಲ, ಅದಕ್ಕೆ ನಾವು ಕುತೂಹಲ ಅಂತೈತಿ. ಆ ಕುತೂಹಲ ನಿಮ್ಮನ್ನು ಕಲಿಯಲು ಮತ್ತು ಹೊಸ ವಿಷಯಗಳನ್ನು ಅನ್ವೇಷಿಸಲು ಪ್ರೇರೇಪಿಸುತ್ತದೆ. ನೀವು ಎಷ್ಟೇ ವಯಸ್ಸವರಾಗಿದ್ದರೂ ಕಲಿಯುವುದನ್ನು ಮುಂದುವರಿಸುವುದು ಯಾವಾಗಲೂ ಉತ್ತಮ. ನಾವು ಎಲ್ಲವನ್ನು ತಿಳಿದುಕೊಳ್ಳುವಷ್ಟು ಬುದ್ಧಿವಂತರು ಆಗಲು ಸಾಧ್ಯವಿಲ್ಲ. ಆದರೆ ನಮ್ಗೇನು ಗೊತ್ತಿತ್ತೆ, ಇಷ್ಟು ನಾವು ಏನು ಇದ್ದಿದ್ರಾಗೆ ನಾವು ಏನೋ ಕಲ್ಕೋತ ಹೋದ್ರೆ ನಮಗೂ ಇನ್ನೊಂದು ಸ್ವಲ್ಪ ಇನ್ನೊಂದಿಷ್ಟು ವಿಷಯಗಳನ್ನ ನಾವು ಇನ್ನೊಂದು ಸ್ವಲ್ಪ ಹಂಗೆ ಹೆಚ್ಚಿಗೆ ಹೆಚ್ಚಿಗೆ ಹಾಕೋತ ಹೋದ್ರೆ ಇನ್ನೊಂದಿಷ್ಟು ಸುತ್ತಮುತ್ತಲ ಜನರಿಂದ ನಾವು ತಿಳಿಲಾರದ ವಿಷಯಗಳನ್ನು ಕೂಡ ನಾವು ತಿಳ್ಕೊಬಹುದು. ಆ ಕುತೂಹಲ ಎಂಬ ವಿಷಯದಿಂದ ಬೆಳೆಯಲು ಸಾಧ್ಯವಾಗುವಂತೆ ನಾವು ಕಲಿಯುತ್ತಲೇ ಇರಬೇಕು. ಕಲಿಯುವಾಗ ನಮ್ಮ ಬೆಳವಣಿಗೆ ಯಾವುದೇ ಹಂತದಲ್ಲಿ ನಿಶ್ಚಲವಾಗದಂತೆ ಕುತೂಹಲ ನೋಡಿಕೊಳ್ಳುತ್ತದೆ. ಅದೇ ರೀತಿ ಕುತೂಹಲವು ಇನ್ನೊಂದು ವಿಷಯ ತಿಳಿಸಿಕೊಡುತ್ತದೆ. ಅದೇನೆಂದರೆ ಇತರರ ವ್ಯವಹಾರಗಳ ಬಗ್ಗೆ ಅನಗತ್ಯ ಆಸಕ್ತಿ ಅಥವಾ ಕುತೂಹಲವಿರುವುದು ನಿಮ್ಮನ್ನು ತೊಂದರೆಗೆ ಸಿಲುಕಬಹುದು. ಆದ್ದರಿಂದ ಯಾವಾಗ ಕುತೂಹಲದಿಂದಿರಬೇಕು ಮತ್ತು ಯಾವಾಗ ಕುತೂಹಲದಿಂದಿರಬಾರದು ಎಂಬುದನ್ನು ನಿಮ್ಮ ನಿರ್ಣಯಿಸುವಷ್ಟು ಬುದ್ಧಿವಂತರಾಗಿರಿ. ನಮ್ದು ಯಾವುದೇ ಒಂದು ವಿಷಯ ನಮಗೆ ಗೊತ್ತಿಲ್ಲ, ನಮ್ಗೆ ಸಂಬಂಧಪಟ್ಟಿಲ್ಲ ಅಂದ್ರೆ ಅದ್ರ ಬಗ್ಗೆ ತಲೆ ಹಾಕ್ಬಾರ್ದು. ನಮ್ದಿತ್ತಂದ್ರೆ ನಾವು ಬಿಡಕ್ಕೆ ಹೋಗ್ಬಾರ್ದು. ಯಾವುದೇ ಒಂದು ತೊಂದರೆ ಬಂತಂದ್ರೆ ನಮ್ಮವ್ರ ಸಲ ನಾವು ಉಳಿಯಬೇಕಾಗುತ್ತೆ, ಅವ್ರು ನಮಗೆ ಬಂದಾರಂದ್ರೆ ನಾವು ಇನ್ನೊಬ್ಬರ ಸಲ ಉಳಿಯಬೇಕಾಗುತ್ತೆ. ಅಂದ್ರೆ ನಮ್ಗೆ ಅನಗತ್ಯ ಅಂದ್ರೆ ನಮ್ಗೆ ಬೇಡಾಗಿದ್ದ ವಿಷಯ ಅಂತಂದ್ರೆ ನಾವು ಓಲೇಬಾರ್ದಿಲ್ಲ ಅಂದ್ರೆ ನೀ ಎದಕ್ಕೆ ಬಂದೆ ಅಂತ ಕ್ವಶನ್ ಮಾರ್ಕ್ ಮಾಡಿದ್ರೆ ನಮ್ಗೆ ಅಲ್ಲಿ ಏನೂ ಮಾತಾಡಕ್ಕಿರಲ್ಲ. ನಮ್ಗೆ ಏನೈತಿ ನಮ್ಗೆ ಸಂಬಂಧಪಟ್ಟಿದ್ರ ಬಗ್ಗೆ ಮಾತಾಡ್ಬೇಕು, ಸಂಬಂಧಪಟ್ಟಿದ್ರ ಬಗ್ಗೆ ನಾವು ಸುಮ್ಮನೆ ಬಿಡ್ಬೇಕಷ್ಟೇ. ಪ್ರಯತ್ನಿಸುವುದಕ್ಕಿಂತ ಉಪಯುಕ್ತ ವಿಷಯಗಳ ಬಗ್ಗೆ ಕುತೂಹಲದಿಂದ ಇರುವುದು ಉತ್ತಮ. ನಿಮ್ಮ ಕುತೂಹಲ ಸ್ಥಿರತೆಯನ್ನು ಹೊಂದಿದ್ದರೆ ಆಲೋಚನೆಯ ಗ್ರಹಿಕೆ ಬೆಳೆಯುತ್ತದೆ ಮತ್ತು ನೀವು ಉತ್ತಮ ವ್ಯಕ್ತಿಯಾಗುತ್ತೀರಿ ಮತ್ತು ಚೆನ್ನಾಗಿ ದಣಿಸುತ್ತೀರಿ. ಕುತೂಹಲವು ನಿಮ್ಮ ಮೆದುಳನ್ನು ಚುರುಕುಗೊಳಿಸುತ್ತದೆ ಮತ್ತು ಅದನ್ನು ವಿಶಾಲ ಮತ್ತು ಹೆಚ್ಚು ಮುಕ್ತಗೊಳಿಸುತ್ತದೆ. ನೀವು ಹೆಚ್ಚು ಕುತೂಹಲದಿಂದ ಕೂಡಿದಷ್ಟು ನೀವು ಹೆಚ್ಚು ಸಾಧ್ಯತೆಗಳನ್ನು ನೋಡುತ್ತೀರಿ ಮತ್ತು ಜಗತ್ತು ಹೆಚ್ಚು ರೋಮಾಂಚನಕಾರಿಯಾಗುತ್ತದೆ. ನಾನು ಎಷ್ಟು ಕಲಿಯಲು ಹಸಿದಿದ್ದರೆ ಶಾಲೆಯಲ್ಲಿ, ಕೆಲಸದಲ್ಲಿ, ಸಂಬಂಧಗಳಲ್ಲಿ ಉತ್ತಮವಾಗಿ ಕೆಲಸ ಮಾಡುವುದು ಸುಲಭ. ನಾನು ಇನ್ನಷ್ಟು ತಿಳಿದುಕೊಳ್ಳಲು ಬಯಸುತ್ತಿದ್ದಂತೆ ನಾನು ನನ್ನ ಸುತ್ತಮುತ್ತಲಿನ ಪ್ರಪಂಚದೊಂದಿಗೆ ಹೆಚ್ಚು ಸಂಪರ್ಕ ಹೊಂದುತ್ತೇನೆ. ಅಂದ್ರೆ ನಮ್ಗೆ ತಿಳಿಲಾರದ ವಿಷಯಗಳನ್ನ ತಿಳ್ಕೋತ ಹೋದ್ರೆ, ನಮಗೆ ಪರಿಚಯ ಇಲ್ಲಾರದ ವಿಷಯದಿಂದ ನಾವು ಕುಡ್ಕೋತ ಹೋಗ್ತೀವಿ. ನಮ್ಗೆ ಆಗಿ ಬರ್ಲಾರ್ದು ನಾವು ಅವಾಗ ಸಸ್ಕೋಬೇಕಾಗತ್ತೆ. ನಮ್ಗೆ ಬೇಕಂದ್ರೆ ನಾವು ಸಸ್ಕೊಲೇಬೇಕಾಗತ್ತೆ. ಇನ್ನೊಬ್ರ ಜೋಡಿ ನಾವು ಕುತೂಹಲದಿಂದ ಇರ್ತೀವಿ. ಇನ್ನೊಂದು ವಿಷಯ ಏನಾಗುತ್ತಾ, ಇನ್ನೊಂದು ವಿಷಯ ನಮ್ಮ ಮುಂದೆ ನಾಳೆಗೆ ಏನಾಗ್ಬೋದು, ನಾವು ನಾಳೆಗೆ ಏನು ಮಾತಾಡ್ಬೋದು ಅನ್ನೋದ್ರ ಬಗ್ಗೆ ಕುತೂಹಲ ಇರುತ್ತೆ. ಅದನ್ನ ನಾವು ಸರಿಯಾಗಿ ನೋಡಿ ಬಯಸ್ಕೊಂಡು ಅದೆಲ್ಲ ಮಾಡಿದ್ರೆ ಕರೆಕ್ಟ್ ಆಗುತ್ತೆ.